ಮ್ಯಾಗ ಸಣ್ಣಾಗಿ ನಡಿಭವದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಭವದಾಗ.
ಅರಿತು ಬಾಳ್ವೆ ಮಾಡಿದ್ರ ತಂಗಿ, ಅರಿತು ಬಾಳ್ವೆ ಮಾಡಿದ್ರ ತಂಗಿ, ಕೀರ್ತಿ ಉಳಿದು ಜಗದಾಗ. ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿ ಭವದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿ ಭವದಾಗ.
ಅರಿತು ಬಾಳ್ವೆ ಮಾಡಿದ್ರ ತಂಗೆ,
ಅರಿತು ಬಾಳ್ವೆ ಮಾಡಿದ್ರ ತಂಗಿ,
ಅರಿತು ಬಾಳ್ವೆ ಮಾಡಿದ್ರ ತಂಗೆ,
ಅರಿತು ಬಾಳ್ವೆ ಮಾಡಿದ್ರ ತಂಗಿ,
ಕೀರ್ತಿ ಉಳಿದು ಜಗದಾಗ,
ಕೀರ್ತಿ ಉಳಿದು ಜಗದಾಗ.
ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಭವದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಭವದಾಗ.
ಅರಿತು ಬಾಳ್ವೆ ಮಾಡಿದ್ರ ತಂಗಿ, ಅರಿತು ಬಾಳ್ವೆ ಮಾಡಿದ್ರ ತಂಗಿ,
ಕೀರ್ತಿ ಉಳಿದು ಜಗದಾಗ.
ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿ ಭವದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿ ಭವದಾಗ.
ಸಣ್ಣಾಗ ಇದ್ದಾಗ ಸಾಲಿ ಕಲತಿದ್ದಿ ನೀನು ಹುಟ್ಟಿದ ಮನಿಯಾಗ. ತಾಯಿ ತಂದೆ ಆಶ್ರಯದೊಳಗ ಬೆಳೆದಿದ್ದಿ ಹುಣ್ಣಿಮೆ ಚಂದ್ರನಂಗ. ಏ ಬೆಳೆದು ದೊಡ್ಡವಳಾದ ಮ್ಯಾಗ,
ಬೆಳೆದು ದೊಡ್ಡವಳಾದ ಮ್ಯಾಗ,
ಏ ಬೆಳೆದು ದೊಡ್ಡವಳಾದ ಮ್ಯಾಗ,
ಬೆಳೆದು ದೊಡ್ಡವಳಾದ ಮ್ಯಾಗ,
ಏ ಮದುವೆ ಮಾಡ್ಯಾರ ನಿನಗ,
ಮದವಿ ಮಾಡ್ಯಾರ ನಿನಗ.
ಹೆಣ್ಣಾಗೆ ಹುಟ್ಟಿದ ಮ್ಯಾಗ ಸಣ್ಣಾಗೆ ನಡಿಭವದಾಗ, ಹೆಣ್ಣಾಗೆ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಭವದಾಗ.
ಅರಿತು ಬಾಳ್ವೆ ಮಾಡಿದ್ರ ತಂಗಿ,
ಅರೆತು ಬಾಳ್ವೆ ಮಾಡಿದ್ರ ತಂಗಿ,
ಕೀರ್ತಿ ಉಳಿದು ಜಗದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿ ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಅನ್ನಾಗಿ ನಡಿ ಭವದಾಗ.
ದುಃಖ ಮಾಡುತ್ತ ಗಂಡನ ಬಂಡೆ ಹತ್ತಿ ಕೊಂತಿ ಅಗಸ್ಯಾಗ. ಬಂದು ಬಳಗ ಕಣ್ಣೀರ ಸುರಿಸುತ್ತ ಕಳಿಸ್ಯಾರ ಗಂಡನ ಮನಿಗ. ಏ ಅತ್ತಿ ಮಾವ ಕಾಡಿದ್ರ ತಂಗಿ,
ಅತ್ತಿ ಮಾವಾರ ಕಾಡಿದ್ರ ತಂಗಿ,
ಏ ಬಾವ ಮೈದ್ರು ಕಾಡಿದ್ರ ತಂಗಿ,
ಭಾವ ಮೈದನರ ಕಾಡಿದ್ರ ತಂಗಿ,
ನಡಿಬೇಕನ್ನುವನಂಗೆ
ತಡಿಬೇಕ ನೋವನಂಗೆ.
ಹೆಣ್ಣಾಗೆ ಹುಟ್ಟಿದ ಮ್ಯಾಗ ಸಣ್ಣಾಗೆ ನಡಿಬವದಾಗ, ಹೆಣ್ಣಾಗೆ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಬವದಾಗ.
ಏ ಅರಿತು ಬಾಳ್ವೆ ಮಾಡಿದ್ರ ತಂಗಿ, ಅರಿತು ಬಾಳ್ವೆ ಮಾಡ.
ಅದಕ್ಕೆ ಉತ್ತರ ಕೊಟ್ಟಿಲ್ಲ.
ಬರ್ತಾರ ಅವ್ರು.
ಕಮಿಟಿ ಗುರುಗಳು ಎಲ್ಲಿಗೆ ಇರೋದು, ಕಮಿಟಿಯವ್ರು ಬಂದ್ಕೊಂಡು ಅದಕ್ಕೆ ಉತ್ತರ ಕೊಡ್ತೀವಿ.
ಹೌದ್
ಇನ್ನು ಈ ಪಾಳ್ಯದೊಳಗೆ ಕೇಳ್ತಕ್ಕಂಥ ಪ್ರಶ್ನೆ ಹೆಂಗಪ್ಪ, ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ, ಯಾವ್ಯಾವ ದೇವತೆಗಳನ್ನ ಸಂದರ್ಶಿಸುವುದರಿಂದ ಮನುಷ್ಯನು ಮಾಡಿರ್ತಕ್ಕಂಥ ಬ್ರಹ್ಮಹತ್ಯೆ ಪಾಪ ಅಂತಕ್ಕಂಥದ್ದು ಕಳೆದು ಹೊಕ್ಕತ್ತಿ ಅಂತಕ್ಕಂಥದ್ದು.
ಹೌದ್. ಹಾ,
ಮಾನವ ಜನ್ಮಕ್ಕೆ ಬಂದು ನಾವು ತಿಳಿದನೋ ತಿಳಿಲಾರ್ದನೋ ತಪ್ಪು ಮಾಡ್ತೀವಿ.
ಮಾಡ್ತೀವಲ್ಲ.
ಮಾಡಿರ್ತಕ್ಕಂಥ ಪಾಪಗಳ ನಾಶ ಆಗ್ಬೇಕಾದ್ರೆ ಏನೇನೋ ಯಾತ್ರಾ ಮಾಡ್ತೀವಿ, ಹೌದಿಲ್ಲ?
ಹೌದು ಹೌದು.
ತೀರ್ಥಯಾತ್ರೆಗಳಿಗೆ ಹೋಗ್ತೀವಿ, ಗಂಗಾ ಸ್ನಾನವನ್ನ ಮಾಡ್ತೀವಿ, ತುಂಗಾ ಪಾನವನ್ನ ಮಾಡ್ತೀವಿ, ದೀಪಾವಳಿ ಬತ್ತಂದ್ರೆ ಹಿರಿವಳಿಗೆ ಹೋಗಿ ಜಳಕ ಮಾಡ್ತೀವಿ. ಯಾಕ?
ಯಾಕ್ರಿಪ್ಪ?
ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳು ನಾಶ ಆಗ್ಲಿ ಅಂತ ಮಾಡ್ತಿರ್ತೀವಿ.
ಹೌದು.
ಆದ್ರ ಬರೇ ದೇವತೆಗಳನ್ನ ಸಂದರ್ಶನ ಮಾಡೋದ್ರಿಂದ ನಮ್ಮ ಪಾಪ ನಾಶ ಆಗ್ತದ.
ಹಾ
ಆ ಯಾವ್ಯಾವ ದೇವತೆಗಳ ಸಂದರ್ಶನ ಆಗೋದ್ರಿಂದ ನಮ್ಮ ಪಾಪ ನಾಶ ಆಕತಿ ಅಂತಕ್ಕಂಥದ್ದು ಆ ಸರಿಜೋಡಿ ಕಲಾವಂತರನ್ನ ಕೇಳಬೇಕಾಗ್ಯದ.
ಹೌದು.
ಬಂದ್ರೆ ಉತ್ತರ ಹೇಳಿ, ಬರ್ಲಿಕ್ಕಂದ್ರೆ ಮುಂದಿನ ಪಾಳಕ್ಕ ನಮ್ಮ ಘರ್ಷಣೆಗೆ ನಾವೇ ಉತ್ತರ ಕೊಡ್ತೀವಿ.
ಹ್ಯಾಂಗ್ರಿ ಸಿದ್ದು ತಪ್ಸಿಯವ್ರಿ? ತಪ್ಸಿ ಇನ್ಕ ಮಟ್ಟ ಎಲ್ಲಿ ತಪ್ಸ್ಕೊಂಡಿದ್ದಿ?